ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ವಿಶೇಷವಾಗಿ ನಾನು ಹೇಳುವಂತಹ ಎರಡು ರಾಶಿಗಳವರಿಗೆ ತುಂಬ ಚೆನ್ನಾಗಿ ತುಂಬ ಬೇಗ ದೇವಿಯ ಅನುಗ್ರಹ ಒಲಿಯುತ್ತೆ, ಅನುಗ್ರಹ ಆಗತ್ತೆ. ಈ ರಾಶಿ ಆದರೂ ಆಗಿರ್ಬೋದು, ಈ ಲಗ್ನ ಆದರೂ ಆಗಿರ್ಬೋದು, ಬಹಳ ವಿಶೇಷವಾಗಿ ದೇವಿ ಒಲಿತಾಳೆ, ದೇವಿಯ ಅನುಗ್ರಹ ಸಿಗುತ್ತೆ. ಆ ಒಂದು ದೇವಿಯ ಅನುಗ್ರಹ ಅನುಕೂಲ ಹೇಗೆ ಸಿಗುತ್ತೋ, ದೇವಿ ಬೇಗ ಕೋಪ ಮಾಡ್ಕೊಳ್ಳೋದು, ದೇವಿ ಅವಕೃಪೆ ಆಗೋದು ಈ ರಾಶಿಗಳವ್ರ ಮೇಲೇ. ಇದನ್ನೆಲ್ಲರೂ ಕೇಳೋಕ್ಕೆ ಹೋದಾಗ ಸ್ತ್ರೀ ಶಾಪ ಅಂತ ಹೇಳ್ತಾರೆ, ದೇವಿ ಕೋಪ ಇದೆ ನಿಮ್ಮ ಮೇಲೆ ಅಂತ ಹೇಳ್ತಾರೆ, ಈ ರೀತಿಯೆಲ್ಲ ಹೇಳ್ತಾರೆ. ಹಾಗಾಗಿ ಈ ಒಂದು ರಾಶಿಯವರು, ಈ ಎರಡು ರಾಶಿಯವರು ನಾನು ಹೇಳುವಂತಹ ಈ ಒಂದು ಪರಿಹಾರವನ್ನು ಮಾಡಿದಾಗ ನಿಮ್ಮ ಜೀವನದಲ್ಲಿ ಬಹಳಷ್ಟು ಅನುಕೂಲ, ಅಭಿವೃದ್ಧಿ ಆಗುತ್ತೆ. ದೇವಿ ನಿಮ್ಮ ಕಡೆಗೆ ಚೆನ್ನಾಗಿದ್ರೂ ಕೂಡ ಈ ಒಂದು ಪರಿಹಾರವನ್ನು ನೀವು ಮಾಡಿಕೊಳ್ಳೇಬೇಕು. ಅದು ಯಾವ ರಾಶಿ ಅಂದರೆ, ಒಂದು ಚಂದ್ರನ ರಾಶಿಯಾಗಿರ್ತಕ್ಕಂಥ ಕರ್ಕಾಟಕ ರಾಶಿ, ಇನ್ನೊಂದು ತುಲಾರಾಶಿ, ಶುಕ್ರನ ರಾಶಿಯಾಗಿರ್ತಕ್ಕಂಥ ತುಲಾರಾಶಿ. ವೃಷಭ ರಾಶಿಯವರು ಕೂಡ ಇದನ್ನು ಮಾಡ್ಕೋಬೋದು, ಯಾಕಂದರೆ ವೃಷಭ ರಾಶಿಗೂ ಇದು ಶುಕ್ರನೇ ಅಧಿಪತಿ. ಆದರೆ ತುಲಾ ರಾಶಿಯವರಿಗೆ ದೇವಿಯ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಅನುಗ್ರಹ ಇರುತ್ತೆ. ಹಾಗಾಗಿ ಕರ್ಕಾಟಕ ರಾಶಿ, ತುಲಾ ರಾಶಿಯವರು ಈ ಒಂದು ಪರಿಹಾರವನ್ನು ಮಾಡ್ಕೋಬೇಕು. ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಶುಕ್ರವಾರದ ದಿನ ಸಾಂಧ್ಯಾಕಾಲ ಅಂದರೆ ಗೋಧೂಳಿ ಸಮಯದಲ್ಲಿ 9 ಮಣ್ಣಿನ ದೀಪವನ್ನು ಹಚ್ಚಿಡಬೇಕು. 9 ಮಣ್ಣಿನ ದೀಪ, ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕ್ಬಿಟ್ಟು ಆ ತಟ್ಟೆಯ ಮೇಲೆ 9 ದೀಪವನ್ನು ಇಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಒಂದು ರಂಗೋಲಿಯನ್ನೆಲ್ಲ ಹಾಕಿ ಅದರ ಮೇಲೆ 9 ದೀಪವನ್ನಾದರೂ ಇಡ್ಬೋದು. ಆ 9 ದೀಪವನ್ನು ಇಟ್ಟು ವಿಶೇಷವಾಗಿ ಒಂದೊಂದು ದೀಪಕ್ಕೂ ಕೂಡ ಅರಿಶಿಣ, ಕುಂಕುಮ, ಕೆಂಪು ಹೂವು, ಕೆಂಪು ಅಕ್ಷತೆ, ಅರಿಶಿಣ, ಕುಂಕುಮ, ಕೆಂಪು ಹೂವು, ಕೆಂಪು ಅಕ್ಷತೆ ಇದನ್ನೆಲ್ಲ ಇಡ್ತಾ ಬರೋದು. 9 ದೀಪಗಳಿಗೆ ಇದನ್ನೆಲ್ಲ ಮಾಡಿ 9 ದೀಪಕ್ಕೂ ಊದುಬತ್ತಿ ಧೂಪವನ್ನು ತೋರಿಸಿ 9 ದೀಪಕ್ಕೂ ಕೂಡ 9 ಬಾಳೆಹಣ್ಣು, ಎಲೆ ಅಡಿಕೆ ಸಹಿತ ಬಾಳೆಹಣ್ಣನ್ನು ಇಟ್ಟು ಒಂದೊಂದು ದೀಪಕ್ಕೂ ದುರ್ಗೆಯನ್ನು ಪ್ರಾರ್ಥನೆ ಮಾಡ್ತಾ ಇರಬೇಕು. ಬ್ರಾಹ್ಮ್ಯೇ ನಮಃ, ಮಹೇಶ್ವರಿಯೇ ನಮಃ, ಕೌಮಾರಿಯೇ ನಮಃ. ಎಲ್ಲರೂ ಈ ಒಂದು ವಿಡಿಯೋದಲ್ಲಿ ನಾನೇನು ಮಂತ್ರ ಹೇಳಿರ್ತೀನಿ ನೋಡ್ಕೊಳ್ಳಿ, ಬರ್ಕೊಳ್ಳಿ. ಬಂದವರು ಹಾಗೆ ಮಾಡಿ, ಬರದೇ ಇರೋರು ಬರ್ಕೊಂಡು ಮತ್ತೆ ಅದನ್ನು ಕರೆಕ್ಟಾಗಿ ನೀವು ಅದನ್ನು ಫಾಲೋ ಮಾಡಿ. ಬ್ರಾಹ್ಮೇ ನಮಃ, ಮಹೇಶ್ವರಿಯೇ ನಮಃ, ಕೌಮಾರಿಯೇ ನಮಃ, ವಾರಾಹೇ ನಮಃ, ಇಂದ್ರಾಣ್ಯೇ ನಮಃ, ನವದುರ್ಗಾಯೇ ನಮಃ, ಚಾಮುಂಡಾಯೇ ನಮಃ, ಮಹಾಲಕ್ಷ್ಮೇ ನಮಃ, ಮಹಾಸರಸ್ವತೇ ನಮಃ. ಈ ಥರ 9 ಹೆಸರುಗಳನ್ನ ಹೇಳ್ತಾ ಆ 9 ದೀಪಗಳಿಗೂ ಕೂಡ ಬಾಳೆಹಣ್ಣನ್ನು ನೈವೇದ್ಯ ಮಾಡಿ ಆರತಿಯನ್ನು ಮಾಡಿ ನಾವು ಎಷ್ಟೋ ವಿಡಿಯೋಗಳಲ್ಲಿ ದೇವಿಯ ಜಪಗಳನ್ನ ಕೊಟ್ಟಿದ್ದೀವಿ. ಅಂತಹ ಒಂದು ಜಪವನ್ನು ತಗೊಂಡು ಈ 9 ದೀಪಗಳು ಇರುವಂಥ ಸನ್ನಿಧಾನದಲ್ಲಿ ನೀವು ಮಾಡಿ 9 ದೀಪಗಳಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಪ್ರಾರ್ಥನೆಯನ್ನು ಮಾಡಿ. ಇದೇ ಥರ 9 ಶುಕ್ರವಾರಗಳ ಕಾಲ ಪ್ರತಿ ಶುಕ್ರವಾರನೇ ನೀವು ಮಾಡ್ತಾ ಬನ್ನಿ. ಅದೇ ದೀಪ ಇರಲಿ, ಬತ್ತಿ ಎಣ್ಣೆ ಮಾತ್ರ ಚೇಂಜ್ ಮಾಡ್ತಾ ಹೋಗಿ. ಇದೇ ಥರ ಪ್ರೊಸೀಜರಲ್ಲಿ ಮಾಡಿ 9ನೇ ಶುಕ್ರವಾರ 3 ಜನ ಮುತ್ತೈದೆಯರಿಗೆ ತಮ್ಮ ಕೈಲಾದಷ್ಟು ಒಂದು ಸೀರೆನೋ, ಒಂದು ಬಳೆನೋ, ಅಕ್ಕಿನೋ ಇದೆಲ್ಲ ಇಟ್ಟು ವಾಯನದಾನ ಅಂತ ಕರೀತಾರೆ ಅಥವಾ ಬಾಗಿನ ಅಂತ ಹೇಳಿ ಕರೀತಾರೆ. ಅದನ್ನು ಕೊಟ್ಟು ಆ 3 ಜನ ಮುತ್ತೈದೆಯರಿಗೆ ನಮಸ್ಕಾರ ಮಾಡಿದ್ರೆ ವಿಶೇಷವಾಗಿರ್ತಕ್ಕಂಥ ಈ ಎರಡು ರಾಶಿಯವರಿಗೆ ಭಾಗ್ಯೋದಯ, ಅಭಿವೃದ್ಧಿ ಅಲ್ಲದೇ ನಿಮ್ಮ ಎಲ್ಲ ಕಾರ್ಯಗಳು ಕೂಡ ತುಂಬ ಚೆನ್ನಾಗಿ ನಡ್ಕೊಳ್ತಾ ಬರುತ್ತೆ. ಇದು ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರ ಆಗಿದೆ. ಎಲ್ಲರೂ ಮಾಡಿ ನಿಮ್ಮ ನಿಮ್ಮ ಒಂದು ಮನೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲಗಳು ನೀವು ಈ ಒಂದು ಪರಿಹಾರ ಮಾಡಿದ ಮೇಲೆ ನೋಡ್ಬೋದು. ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ವಿಚಾರ. ನಮಸ್ಕಾರ.